ಜೂನಿಯರ್ಸ್ ಅನ್ನೋ ಜಟಾಪಟಿ ಶುರುವಾಗಿದೆ
ಯಾವ ವಿಷಯದಲ್ಲಿ? ನಮ್ಮ ಪಕ್ಷದಲ್ಲಿ ಸೀನಿಯರ್ಸ್ ಯಾರು, ಜೂನಿಯರ್ಸ್ ಯಾರು?
ನಿಮ್ಮ ಪಕ್ಷದಲ್ಲಿ ಸರ್, ಬಿಜೆಪಿಯಲ್ಲಿ. ನೀವು ಜೂನಿಯರ್ಸ್ ಸೀನಿಯರ್ಸ್ ನಿನ್ನೆಲ್ಲ ಪ್ರೆಸ್ ಮೀಟ್ ಮಾಡ್ಬೇಕು
ಆ ತರ
ಸರ್.
ಸರಿ ಸರ್, ಈಗಾಗಲೇ ಏನು ಜಿಲ್ಲಾಧ್ಯಕ್ಷರ ಒಂದು ಆಯ್ಕೆ ಡಾಕ್ಟರ್ ಕೆ ಸುಧಾಕರ್ ಅವರ ರಾಜಕೀಯವನ್ನು ಸಮಾಧಿ ಕಟ್ಟೋದಕ್ಕೆ ಅಂತ ಒಂದು ಆರೋಪ ಮಾಡ್ತಿದೆ, ಏನ್ ಹೇಳಿ?
ಇಲ್ಲ ಇಲ್ಲ, ಆ ತರ ಇಲ್ಲದ ಊಹಾಪೋಹಗಳೆಲ್ಲ ಬರ್ತಾ ಇದೆ ಅಂತ ಅನ್ಸುತ್ತೆ ಸರ್. ಅವಶ್ಯಕತೆನೇ ಇಲ್ಲದೆ ಇರೋದೆಲ್ಲ ಬರ್ತಿದೆ. ಯಾಕೆ ಅಂತಂದ್ರೆ ಈಗಾಗಲೇ ನನ್ನ ನಾಯಕರಾದ ಸುಧಾಕರ್ ಅಣ್ಣವರು ಮಂತ್ರಿ ಪ ಸಾರಿ ಎಂ ಪಿ ಪದವಿಯನ್ನ ಹೊಂದಿದ್ದಾರೆ. ನಾವೆಲ್ಲರೂ ಸೇರಿ ಅವರ ವರ್ಚಸ್ಸು, ಮೋದಿ ಅವರ ವರ್ಚಸ್ಸು ಮತ್ತೆ ನಮ್ಮಂತ ನಿಷ್ಠಾವಂತ ಕಾರ್ಯಕರ್ತರ ಎಲ್ಲ ಶ್ರಮದಿಂದ ಈಗ ನನ್ನ ಅಣ್ಣ ಈಗಾಗಲೇ ಸಂಸದರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ಕೇಂದ್ರದಲ್ಲೂ ಸಹ ವಿವಿಧ ಸಂಸದೀಯ ಮಂಡಳಿಗಳಲ್ಲಿ ಅವರಿಗೆ ಅವಕಾಶ ಕೊಟ್ಟು ಅವರ ಸೇವೆಯನ್ನು ಉಪಯೋಗಿಸ್ಕೊಂತ ಕೆಲಸ ಆಗ್ತಿದೆ. ಇನ್ನು ಬೇರೆ ಬೇರೆ ದೊಡ್ಡ ದೊಡ್ಡ ವಿಚಾರಗಳು ಸುಧಾಕರ್ ಅಣ್ಣಂಗೆ ರಾಜಕೀಯ ಸಮಾಧಿ ಕಟ್ಟುವಷ್ಟು ದೊಡ್ಡ ಮಾತನ್ನ ನಾನು ಆಡ್ತೀನಿ ಅಥವಾ ಇನ್ಯಾವುದಕ್ಕೂ ಇದು ಮಾಡ್ತೀನಿ ಅನ್ನೋದು ನಿಜಕ್ಕೂ ಅಸಂಬದ್ಧವಾದ ಮಾತು. ಅವರ ಜೊತೆ ನಾವೆಲ್ಲ ಇದ್ದೀವಿ. ಅವರ ಮಾರ್ಗದರ್ಶನದಲ್ಲೇ, ಅವರ ನಾಯಕತ್ವದಲ್ಲೇ ಪಕ್ಷವನ್ನು ಕಟ್ಟೋರಿಗೆ.
ಸರ್. ಈಗ ನಿನ್ನೆ ತಾನೇ ನಿನ್ನೆ ತಾನೇ ಪ್ರೆಸ್ ಮೀಟ್ ಮಾಡಿ, ಸೀನಿಯರ್ಸ್ ಎಲ್ಲ ಪ್ರೆಸ್ ಮೀಟ್ ಮಾಡಿ ಏನಂತಂದ್ರೆ, ಇವಾಗ ನಾವು ಆಯ್ಕೆ ವಿಚಾರದಲ್ಲಿ, ವಿಜೇಂದ್ರ ಅವರ ಆಯ್ಕೆ ವಿಚಾರದಲ್ಲಿ ಅಧ್ಯಕ್ಷರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಸರ್ ಅವರು
ಅಂದ್ರೆ ಈಗ ಈಗ ಆಗಿರುವಂತ ಜಿಲ್ಲಾಧ್ಯಕ್ಷ ವಿಚಾರದಲ್ಲಿ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಮರುಪರಿಶೀಲನೆ
ವಿಜಯೇಂದ್ರಗೆ ರಾಜಕೀಯ ಅನುಭವದ ಕೊರತೆ ಇದೆ, ಬಿಜೆಪಿಯನ್ನ ಸರ್ವನಾಶ ಮಾಡಕ್ ಹೊರಟಿದ್ದಾರೆ ಅಂತ ಆರೋಪ ಮಾಡ್ತಾರೆ. ವಿಶ್ವಾಸಕ್ಕೆ ತಗೊಂಡಿಲ್ಲ ಅಂತ.
ವಿಶ್ವಾಸ ತಗೊಂಡಿದ್ದರನ್ನೇ ಆಯ್ಕೆ ಮಾಡಿದ್ದಾರೆ ಜಿಲ್ಲಾಧ್ಯಕ್ಷರ ಆಯ್ಕೆ ಅಂತ.
ಪದೇ ಪದೇ ಹೇಳ್ತಾ ಇದ್ದೀವಿ, ಜಿಲ್ಲಾಧ್ಯಕ್ಷರ ಆಯ್ಕೆ ಏಕಪಕ್ಷೀಯ ನಿರ್ಧಾರ ಅಲ್ಲ. ಜಿಲ್ಲಾಧ್ಯಕ್ಷರ ಆಯ್ಕೆ ಇಡೀ ಪಕ್ಷದ ಏನು ನಮ್ಮ ಸಿಸ್ಟಮ್ ಇದೆ, ಆಂತರಿಕ ಏನು ಒಂದು ಚುನಾವಣೆ ನಡೆಯುವಂತ ಸಿಸ್ಟಮ್ ಇದೆ, ಇದು ಹಂತ ಹಂತಗಳಲ್ಲಿ ಎರಡು ಮೂರು ತಿಂಗಳಿಂದ ನಡ್ಕೊಂಡ್ ಬಂದಿರುವಂತ ಸಿಸ್ಟಮ್. ಆ ಸಿಸ್ಟಮ್ ಪ್ರಕಾರ ಎಲ್ಲಾರ್ನೂ ಮಾತಾಡಿ ಪ್ರತಿಯೊಬ್ಬರ ಅಭಿಪ್ರಾಯ ತಗೊಂಡು, ಅದರ ಜೊತೆಗೆ ಸಂಘ ನಂದ ಏನಿದೆ ಬಿಜೆಪಿಗೆ ತಾಯಿ ಸಮಾನವಾಗಿರುವಂತಹ ರಾಷ್ಟ್ರೀಯ ಸೇವಕ ಸಂಘದ ಒಂದು ಅಭಿಪ್ರಾಯ ಸಹ ತಗೊಂಡು, ಮತ್ತೆ ಜನಗಳ ಅಭಿಪ್ರಾಯ ತಗೊಂಡು, ಪದಾಧಿಕಾರಿಗಳ ಅಭಿಪ್ರಾಯ ತಗೊಂಡು ಕೋರ್ ಕಮಿಟಿ ಮಾಡಿದ್ದು ಎಲ್ಲಿ ನಮ್ಮ ಬೆಂಗಳೂರಿನಲ್ಲಿ. ಆ ಕೋರ್ ಕಮಿಟಿನಲ್ಲಿ ಐದು ಜನ ಇದ್ದಂತ ಲಿಸ್ಟ್ ಅನ್ನ ಮೂರು ಜನಕ್ಕೆ ತಂದು, ಆ ಮೂರು ಜನದ ಲಿಸ್ಟ್ ಅನ್ನ ದೆಹಲಿಗೆ ಕಳಿಸಿ, ಅಲ್ಲಿಂದ ಯಾರು ವೀಕ್ಷಕರು ಬಂದಿದ್ರು, ಆಂಧ್ರದಿಂದ ಒಬ್ಬರು ಬಂದಿದ್ರು, ದೆಹಲಿಯಿಂದ ಒಬ್ಬರು ಬಂದಿದ್ರು, ಈ ರೀತಿ ಮೂರ್ನಾಲ್ಕು ಏನು ರಾಷ್ಟ್ರ ನಾಯಕರ ವೀಕ್ಷಣೆಯಲ್ಲಿ ಅವರ ಅಬ್ಸರ್ವೇಷನ್ ಅಲ್ಲಿ ನಡೆದಿರುವಂತಹ ಕೆಲಸ. ಯಾರು ಸಂದೀಪ್ ರೆಡ್ಡಿ ನಮ್ಗೆ ಇನ್ನಿಂದ ಎಲ್ಲಾರ್ಗು ಇನ್ನೊಂದು ವಿಷಯ ನಾನು ಹೇಳಕ್ ಇಷ್ಟಪಡ್ತೀನಿ. ನಾನು ಇದುವರೆಗೂ ವಿಜಯೇಂದ್ರಣ್ಣನ್ನ ಮುಖತಃ ನೋಡಿಲ್ಲ. ವಿಜಯೇಂದ್ರಣ್ಣನವರ ಜೊತೆ ಫೋನಲ್ಲಿ ಸಹ ಇದುವರೆಗೂ ನಾನು ಮಾತಾಡಿಲ್ಲ. ವಿಜಯೇಂದ್ರಣ್ಣನ್ಗೆ ನನಗೆ ಯಾವುದೇ ಡೈರೆಕ್ಟ್ ಕಾಂಟ್ಯಾಕ್ಟ್ ಇದುವರೆಗೂ ಇಲ್ಲ. ನನ್ನ ಕೆಲಸ ನಾನು ಏನ್ ಇವತ್ತು ಏನು ನನ್ಗೆ ಅವಕಾಶ ಕೊಟ್ಟಿದ್ದಾರೆ, ಇದು ಪಕ್ಷದ ಸಿದ್ಧಾಂತದ ಮೇಲೆ ನಡೆದಿರುವಂತ ಕೆಲಸ. ನಾನು ಚುನಾಯಿತ ಆದ್ಮೇಲೆ, ಆಯ್ಕೆ ಆದ್ಮೇಲೆ ಒಂದು ಮೂವತ್ತು ಸೆಕೆಂಡ್ ಐವತ್ತು ಸೆಕೆಂಡ್ಗಳ ಕಾಲ ಮಾತ್ರ ನಮ್ಮ ವಿಜೇಂದ್ರಣ್ಣ ಅವರು ಫೋನ್ ಮಾಡಿ ಚೆನ್ನಾಗಿ ಕೆಲಸ ಮಾಡ್ಬೇಕಪ್ಪ, ಪಕ್ಷವನ್ನ ಕಟ್ಟುವಂತ ಕೆಲಸ ಮಾಡುವಂತ ಹೇಳಿದ್ದಾರೆ ಬಿಟ್ಟು ನನಗೂ ಮತ್ತೆ ವಿಜೇಂದ್ರಣ್ಣಂಗೆ ಯಾವುದೇ ಆದ ಬೇರೆ ವಿಧಿಯಾದ ಸ್ನೇಹನೂ ಇಲ್ಲ, ಪರಿಚಯ ಕೂಡ ಇಲ್ಲ ಅನ್ನೋದನ್ನ ಈ ಮುಖಾಂತರ ನಿಮ್ಗೆ ಹೇಳ್ತೀನಿ. ಯಾವುದೇ ರೀತಿಯ ಏಕಪಕ್ಷೀಯ ನಿರ್ಧಾರ ಆ ಥರ ಎಲ್ಲ ಹೇಳಿ ನನ್ನ ನಾಯಕರು, ನನ್ನ ರಾಜ್ಯಾಧ್ಯಕ್ಷರು ಆದ ವಿಜೇಂದ್ರಣ್ಣನವರ ವರ್ಚಸ್ಗೆ ಕುಂದು ತರೋ ಅಂತ ಕೆಲಸ ದಯವಿಟ್ಟು ಮಾಡಬೇಡಿ. ನೀವೆಲ್ಲ ಏನಾದ್ರೂ ಮಾತಾಡಿದ್ರೆ ನನ್ನ ಪಕ್ಷಕ್ಕೆ ಕುಂದಾಗುತ್ತೆ. ನಾನು ಸವಿನಯವಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಅನೇಕ ಜನಗಳ ಬಲಿದಾನದ ಫಲ ಇವತ್ತು ನಾವು ಪಕ್ಷದಲ್ಲಿ ಉಣ್ತಾ ಇದ್ದೀವಿ. ದಯವಿಟ್ಟು ಅವರಿಗೆ ಗೌರವ ಕೊಡುವಂತಹ, ದೇಶ ಕಟ್ಟುವಂತಹ ಕೆಲಸನ ನಾವೆಲ್ಲರೂ ಸೇರಿ ಮಾಡೋಣ. ಏನಾದ್ರೂ ಸಣ್ಣ ಪುಟ್ಟ ಅಸಮಾಧಾನಗಳಿದ್ರೆ ನಾಲ್ಕು ಗೋಡೆಗಳ ಮಧ್ಯೆ ಪರಿಹರಿಸ್ಕೊಳ್ಳೋಣ ಅಂತ ಈ ಮೂಲಕ ನಿಮ್ ನಿಮ್ಮ ಮುಖಾಂತರ ನಾನು ವಿನಯವಾಗಿ ಅವ್ರನ್ನೆಲ್ಲ ಪ್ರಾರ್ಥನೆ ಮಾಡ್ತೀನಿ.
Sir, Okay sir.
ಬಹಿರಂಗವಾಗಿ ಬಂಡೆದ್ದಿರುವಂತಹ ಬಹಿರಂಗವಾಗಿ ಬಂಡೆದ್ದಿರುವಂತಹ ನಾಯಕ ಏನಾದ್ರು ಮಾತಾಡೋ ಸಾಧ್ಯತೆ ಇದೆಯಾ ಸರ್ ತಾವು?
ಸರ್, ಯಾರು ಬಹಿರಂಗವಾಗಿ ಬಂಡಾಯ ಎದ್ದಿದ್ದಾರೆ ಅಂತ ತಾವೆಲ್ಲ ಹೇಳ್ತಿದ್ದೀರಾ. ಎಲ್ಲರೂ ನನ್ನ ಸ್ನೇಹಿತರು, ನನ್ನ ಅಣ್ಣ ತಮ್ಮಂದ್ರು, ನನ್ನನ್ನ ಪ್ರೀತಿಸುವಂಥವ್ರು, ನನ್ನನ್ನ ಬೆಳೆಸುವಂಥವ್ರು. ಬೇರೆ ಬೇರೆ ಕಾರಣಗಳಿಗೆ ಅವರು ವಿಧಿ ಇಲ್ಲದೆ ಏನೋ ಒಂದಷ್ಟು ಮಾಡಿರ್ಬೋದು, ಒಂದು ಅಸಮಾಧಾನ ಆಗಿದೆ. ಅವರೆಲ್ಲರೂ ನನ್ನ ಅಣ್ಣಂದ್ರು. ನಮ್ಮ ಮನೆ ಫಂಕ್ಷನ್ ಆದ್ರೆ ಅವ್ರು ಬರ್ತಾರೆ, ಅವ್ರ ಮನೆ ಫಂಕ್ಷನ್ ಆದ್ರೆ ನಾವು ಎದುರು ಕೂತ್ಕೊಂಡು ನಿಂತ್ಕೊಂಡು ಮಾಡೋಂಥ ಕೆಲಸ ಇದೆ. ಇವತ್ತು ಅಥವಾ ನಾಳೆ ಎಲ್ಲರನ್ನೂ ಭೇಟಿ ಮಾಡ್ಲಿದ್ದೇನೆ, ಎಲ್ಲರ ಜೊತೆ ಚೆನ್ನಾಗಿದ್ದೇನೆ. ಆ ಈಗಾಗ್ಲೇ ಅವ್ರ ಜೊತೆ ಎಲ್ಲರ ಜೊತೆ ನಾನು ಫೋನ್ ಸಂಪರ್ಕದಲ್ಲಿದ್ದೇನೆ. ಎಲ್ಲರ ಜೊತೆನೂ ಎಲ್ಲಾರನ್ನೂ ವಿಶ್ವಾಸಕ್ಕೆ ತಗೊಂಡು ಅವ್ರ ಮುಖಾಂತರನೇ ಪಕ್ಷ ಕಟ್ಟೋನಿದೆ.
Thank you sir, thank you.